Hi viewers, welcome back to another video. ಇದೇನಪ್ಪ ಇಷ್ಟು ಕತ್ಲಲ್ಲಿ ಎಲ್ಲಿ ಇದು ವಿಡಿಯೋ ಮಾಡ್ತಿರೋದು ಅಂತ ನಿಮ್ಗಳಿಗೆ ಕುತೂಹಲ ಬಂದಿದೆ. ನಾನು ತುಂಬ ಲೇಟಾಗಿ ಹೋಗಿದ್ದೆ, ಲೇಟ್ ನೈಟ್ ಅನ್ನಂಗೆ ಹೋಗಿದ್ದೆ ಊಟಕ್ಕೆ. ನೋಡಿ, ಗೊತ್ತೇ ಆಗ್ಬಿಡ್ತು, ಮೈಸೂರು ಮಟನ್ ಪಲಾವ್ ಇದು ಹೋಟೆಲ್ ಹೆಸರು. ಇದು ಬಂದ್ಬಿಟ್ಟು ಬನಶಂಕರಿ ಕಡೆಯಿಂದ ಬರೋದಾದರೆ ಜನತಾ ಬಜಾರಿಂದ ರೈಟ್ ತೊಗೋಬೇಕಾಗತ್ತೆ. ಅಂದರೆ ಇಟ್ಮಡ್ಗು ರೋಡ್ ಹೋಗ್ತೀವಲ್ಲ, ಇಮಿಡಿಯೇಟ್ ರೈಟ್ ತೊಗೊಂಡಿದ ತಕ್ಷಣ ಲೆಫ್ಟ್ ಸೈಡಲ್ಲೇ ಇದಿದೆ ಹೋಟೆಲು. ತುಂಬ ಫೇಮಸ್ ಹೋಟೆಲು. ನಾವಿರೋ ಹತ್ರದಲ್ಲಿ ಇಷ್ಟೊಂದು ಬೆಸ್ಟಿದು ನಾನು ಇಷ್ಟು ದಿನದಿಂದ ಹೋಗಲಿಲ್ಲ, ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ ಈ ಟೇಸ್ಟು, ಹೆಮ್ಮಿ ಟೇಸ್ಟು ಬಿರಿಯಾನಿದು ಅಂತ ನನಗೆ ಬೇಜಾರಾಗ್ತಿತ್ತು ಅಲ್ಲಿ ವಿಡಿಯೋ ಮಾಡುವಾಗ. ಎಷ್ಟು ಖಾಲಿ ಇದ್ದಾರೆ ಅಂತ ಅನ್ಕೋಬೇಡಿ, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಇದೆ, ಮೈಸೂರು ಮಟನ್ ಪಲಾವ್ ಅಂತ. ನೋಡಿ ಎಷ್ಟು ಜನ ಕ್ರೌಡ್ ಇದ್ದಾರೆ. ಮತ್ತು ಇದ್ರದ್ದು ಒಂದು ಸ್ಪೆಷಾಲಿಟಿ ಏನು ಅಂದರೆ ನೋಡಿ, ಇದು 4 ಗಂಟೆಗೆ ಕಾಲು ಸೂಪು, ಬಿರಿಯಾನಿ, ಇಡ್ಲಿ ಎಲ್ಲ ಸಿಗುತ್ತೆ ಬೆಳಗಿನ ಜಾವ 4 ಗಂಟೆಗೆ. ಹೊಸಕೋಟೆಗೂ ಬೇಡ, ಎಲ್ಲೆಲ್ಲಿ ದೂರ ಹೋಗೋದು ಪ್ಲ್ಯಾನ್ ಮಾಡೋದು ಬೇಡ. ಮತ್ತು ಇನ್ನೊಂದು, ಈ 4 ಗಂಟೆ ಯಾವಾಗಿಂದ ಅದು ದಿನಗಳಲ್ಲಿರುತ್ತೆ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ, ಇದು 3 ದಿನದ ಇದರಲ್ಲಿ ಅದು ಇದು ಮಾಡೋದು. 4 ಗಂಟೆಗೆ ಓಪನ್ ಮಾಡ್ತಾರೆ. ತುಂಬ ದುಂಬಿ ಅಂದರೆ ದುಂಬಿ. ಆವಾಗ ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ. ಈಗ ನಾನು ಅಲ್ಲೇ ಒಂದು ವೇಳೆ ಬರೋವಾಗ ನೋಡಿದಾಗ ಹೋಗೋಣ ಟ್ರೈ ಮಾಡೋಣ ಅಂತ ನೋಡಿದಾಗ ಆ ಮಟನ್ ಪಲಾವು ಮೈಸೂರಿಗೆ ಹೋಗೋದೇ ಬೇಡ, ಇಲ್ಲೇ ಇಷ್ಟು ಹತ್ರದಲ್ಲೇ ಇಲ್ಲೇ ಸಿಗುತ್ತಲ್ಲ ಅಂತ ನನಗೆ ಭಾಳ ಖುಷಿ ಆಯಿತು. ನಾನು ತಿನ್ನೋವಾಗ ಅಷ್ಟೇ ಎಂಜಾಯ್ ಮಾಡ್ಕೊಂಡು ನಾನು ತಿಂದಿದ್ದೀನಿ. ಅವ್ರಿಗೆ ಹೇಳಿದೆ, ನಂದು ಈ ಥರ ಚಾನಲ್ ಇದೆ ಸರ್ ಇದು ಅಂತ. ಅಯ್ಯೋ ಹೌದಾ, ಖುಷಿ ಆಯಿತು, ನಮ್ಮದು ಹೋಟ್ಲನ್ನ ನೀವು ಪ್ರಮೋಟ್ ಮಾಡ್ತಾ ಇದೆ, ಮಾಡೇ ಮಾಡ್ತೀರಾ ಅನ್ನೋ ಖುಷಿ ನನಗೆ ನೀವು ಬಂದಿರೋದು ಅಂದ್ಬಿಟ್ಟು ಇರೋದ್ರಲ್ಲಿ ಅಲ್ಲಿ ಯಾವ ಥರ ಮಾಡ್ತಾರೆ ಏನು, ನಾವು ಆರ್ಡ್ರ್ ಕೊಟ್ಟಿದ್ದನ್ನ ಇದನ್ನು ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಹೋಟೆಲ್ದು ಬಂದುಬಿಟ್ಟು ನಾನು ನಿಮಗೆ ಇದರಲ್ಲಿ ಹಾಕ್ತೀನಿ, ಲಿಂಕ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಖಂಡಿತ ಹೋಗಿ ಹೇಗಿತ್ತು ನಿಮ್ಮದು ಅಲ್ಲಿ ಹೋಟ್ಲಿಗೆ ಹೋಗಿದ್ದ ಎಕ್ಸ್ಪೀರಿಯನ್ಸ್ ಅಂತ ನನಗೆ ದಯವಿಟ್ಟು ತಿಳಿಸಿ. ಇದು ನೋಡಿ, ದಮ್ ಕಟ್ತಾ ಇದ್ದಿದ್ದಾಗಿತ್ತು. ಇದೇನು ಕುಷ್ಕ. ಅಲ್ಲಿ ಹೋದಾಗ ಲಾಸ್ಟ್ ಇದರಲ್ಲಿ ನಾನು ತುಂಬ ಲೇಟ್ ನೈಟ್ ಹೋಗ್ಬಿಟ್ಟಿದ್ದಿದ್ದ ಹಾಗಿತ್ತು ಕ್ಲೋಸ್ ಮಾಡೋವಾಗ, ಹಂಗಾಗಿ ನಮ್ಮದೇ ಇತ್ತು. ಇನ್ನೊಂದೇನು ಅಡ್ವಾಂಟೇಜ್ ಅಂದರೆ ನಾನು ವಿಡಿಯೋಗಳು ಮಾಡ್ಕೊಳ್ಳೋದಕ್ಕೆ ಭಾಳ ಈಸಿ ಆಗೋಯ್ತು ನಂಗೆ, ಅದೇ ಖುಷಿಯಾಗಿದ್ದು. ತುಂಬ ಜನ ಕ್ರೌಡ್ ಇದ್ದರೆ ಅವರು ಅಷ್ಟು ಕೋಪ್ರೇಟ್ ಮಾಡೋಕ್ಕಾಗಲ್ಲ, ನಾನು ಅಷ್ಟೊಂದು ಕಿಚನ್ ಒಳಗೆಲ್ಲ ಹೋಗಿ ವಿಡಿಯೋ ತೆಗೆಯೋದಕ್ಕೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲ್ವಲ್ಲ, ಅದಕ್ಕೋಸ್ಕರ ನಾನು ಲೇಟ್ ನೈಟ್ ಹೋಗಿದ್ದೆ ಒಳ್ಳೇದಾಯಿತು ಅನಿಸ್ತು.
ನಾವು. ಅಷ್ಟು ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ದಯವಿಟ್ಟು ಹೋಗಿ ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ನಂಗೆ ತಿಳಿಸಿ. ಪ್ರೈಸಸ್ಸು ಏನು ಅಂತ ಜಾಸ್ತಿ ಇಲ್ಲ, ಟೇಸ್ಟ್ ವೈಸ್ ಕೊಡೋದಕ್ಕೆ ಏನು ಮೋಸನೇ ಇಲ್ಲ. ಹಾಗಾಗಿ ನೀವುಗಳು ಹೋಗ್ಬೋದು. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಭೇಟಿ ಆಗ್ತೀನಿ. Stay tune.